ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಇತಿಹಾಸವು ಪುರಾಣ, ನಂಬಿಕೆ ಮತ್ತು ಜನಪದ ಕಥೆಗಳ ಒಂದು ಶ್ರೀಮಂತ ಸಂಗಮವಾಗಿದೆ. ಇದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಅಯ್ಯಪ್ಪ ಸ್ವಾಮಿಯ ಜನನ ಮತ್ತು ಬಾಲ್ಯ. ಹರಿಹರ ಸುತ. ಪುರಾಣಗಳ ಪ್ರಕಾರ ಅಯ್ಯಪ್ಪ ಸ್ವಾಮಿಯು ಶಿವ ಮತ್ತು ವಿಷ್ಣುವಿನ ಮೋಹಿನಿ ರೂಪದ ಪುತ್ರ. ಸಮುದ್ರ ಮಂಥನದ ಸಮಯದಲ್ಲಿ ವಿಷ್ಣುವು ಮೋಹಿನಿ ರೂಪವನ್ನು ತಾಳಿ ಅಸುರರನ್ನು ವಂಚಿಸಿ ಅಮೃತವನ್ನು ದೇವತೆಗಳಿಗೆ ನೀಡುತ್ತಾನೆ. ಆ ಮೋಹಿನಿ ರೂಪಕ್ಕೆ ಶಿವನು ಆಕರ್ಷಿತನಾಗಿ ಅವರ ಸಂಯೋಗದಿಂದ ಅಯ್ಯಪ್ಪ ಸ್ವಾಮಿಯು ಜನಿಸುತ್ತಾನೆ. ಈ ಕಾರಣದಿಂದ ಅವರನ್ನು ಹರಿಹರಸುತ, ಹರಿ ಅಂದರೆ ವಿಷ್ಣು, ಹರ ಅಂದರೆ ಶಿವ ಎಂದು ಕರೆಯಲಾಗುತ್ತದೆ. ಮಣಿಕಂಠ. ಅಯ್ಯಪ್ಪ ಸ್ವಾಮಿಯು ಪಂಪಾ ನದಿಯ ದಡದಲ್ಲಿ ಮಗುವಾಗಿ ಕಂಡುಬರುತ್ತಾನೆ. ಅಂದು ಕೇರಳದಲ್ಲಿ ಆಳುತ್ತಿದ್ದ ಪಂದಳಂ ರಾಜವಂಶದ ರಾಜಶೇಖರನ್ ಎಂಬ ಅರಸನು ಸಂತಾನವಿಲ್ಲದೆ ದುಃಖಿತನಾಗಿದ್ದನು. ಆ ಮಗುವನ್ನು ಕಂಡ ರಾಜನು ಅದನ್ನು ತನ್ನ ಅರಮನೆಗೆ ಕರೆತಂದು ಸಾಕುತ್ತಾನೆ. ಮಗುವಿನ ಕುತ್ತಿಗೆಯಲ್ಲಿ ಮಣಿ ಇದ್ದ ಕಾರಣ ಅವನಿಗೆ ಮಣಿಕಂಠ ಎಂದು ಹೆಸರಿಡಲಾಗುತ್ತದೆ. ರಾಣಿಯ ಕುತಂತ್ರ ಮತ್ತು ಮಹಿಷಿವಧೆ. ರಾಜನಿಗೆ ಅಯ್ಯಪ್ಪ ಸ್ವಾಮಿಯ ನಂತರ ತನ್ನದೇ ಮಗುವಾಗುತ್ತದೆ. ಆದರೆ ರಾಣಿಯು ತನ್ನ ಮಗನೇ ಸಿಂಹಾಸನಕ್ಕೆ ಬರಬೇಕೆಂದು ಬಯಸಿ ಅಯ್ಯಪ್ಪನ ಬಗ್ಗೆ ದ್ವೇಷ ಸಾಧಿಸುತ್ತಾಳೆ. ಸುಳ್ಳು ಹೊಟ್ಟೆನೋವಿನ ನಾಟಕವಾಡಿ ಅದಕ್ಕೆ ಹುಲಿಯ ಹಾಲು ಬೇಕೆಂದು ನಾಟಕವಾಡುತ್ತಾಳೆ. ಮಣಿಕಂಠನು ರಾಣಿಗಾಗಿ ಹುಲಿ ಹಾಲು ತರಲು ಕಾಡಿಗೆ ಹೋಗುತ್ತಾನೆ. ಅಲ್ಲಿ ಮಹಿಷಿ ಎಂಬ ರಾಕ್ಷಸಿಯನ್ನು ವಧಿಸುತ್ತಾನೆ. ಮಹಿಷಿಯು ಕವಲನ್ ಎಂಬ ಕರಂಬನ ಮಗಳಾದ ಲೀಲಾ ಎಂಬಾಕೆ ಶಾಪದಿಂದ ಮಹಿಷಿಯಾಗಿ ಹುಟ್ಟಿದ್ದು, ಅಯ್ಯಪ್ಪನ ಅನುಗ್ರಹದಿಂದ ಶಾಪದಿಂದ ಮುಕ್ತಿ ಪಡೆದು ಮಾಣಿಕಪ್ಪುರತ್ತಮ್ಮೆಯಾಗುತ್ತಾಳೆ. ದೈವಿಕ ರೂಪದ ಪ್ರಕಟಣೆ. ಹುಲಿಯ ಹಾಲು ತರುವ ಮೂಲಕ ಮಣಿಕಂಠನು ತನ್ನ ದೈವಿಕ ಶಕ್ತಿಯನ್ನು ರಾಜನಿಗೆ ಮತ್ತು ಜನರಿಗೆ ತಿಳಿಸುತ್ತಾನೆ. ತನ್ನ ಮಾನವ ಅವತಾರವನ್ನು ಪೂರ್ಣಗೊಳಿಸಿ ತನ್ನ ಅಸ್ತಿತ್ವದ ಉದ್ದೇಶವನ್ನು ವಿವರಿಸುತ್ತಾನೆ. ಶಬರಿಮಲೆಯ ಮಹತ್ವ. ಶಬರಿಮಲೆ ಅಯ್ಯಪ್ಪ ಸ್ವಾಮಿಯು ತಪಸ್ಸು ಮಾಡಲು ನಿರ್ಧರಿಸಿ ಕೇರಳದ ಪಶ್ಚಿಮ ಘಟ್ಟಗಳಲ್ಲಿನ ಶಬರಿಮಲೆ ಎಂಬಲ್ಲಿ ನೆಲೆಸುತ್ತಾನೆ. ಶಬರಿ ಎಂಬ ಭಕ್ತೆ ರಾಮನ ಆಗಮನಕ್ಕಾಗಿ ಕಾಯುತ್ತಿದ್ದ ಸ್ಥಳ ಇದಾಗಿದ್ದರಿಂದ ಈ ಸ್ಥಳಕ್ಕೆ ಶಬರಿಮಲೆ ಎಂಬ ಹೆಸರು ಬಂದಿದೆ. ನೈಷ್ಠಿಕ ಬ್ರಹ್ಮಚಾರಿ. ಅಯ್ಯಪ್ಪ ಸ್ವಾಮಿಯನ್ನು ನೈಷ್ಠಿಕ ಬ್ರಹ್ಮಚಾರಿ ಎಂದು ಪೂಜಿಸಲಾಗುತ್ತದೆ. ಈ ಕಾರಣಕ್ಕಾಗಿಯೇ 10ರಿಂದ 50 ವರ್ಷ ವಯಸ್ಸಿನ ಮಹಿಳೆಯರಿಗೆ, ಋತುಮತಿಯರಾಗುವ ವಯಸ್ಸಿನವರು ಶಬರಿಮಲೆ ದೇವಾಲಯಕ್ಕೆ ಪ್ರವೇಶವಿಲ್ಲ. ಋತುಮತಿಯಾಗದ ಚಿಕ್ಕ ಹೆಣ್ಣುಮಕ್ಕಳು ಅಥವಾ ಋತುಮತಿ ನಿಂತ ಮಹಿಳೆಯರಿಗೆ ಪ್ರವೇಶಕ್ಕೆ ಯಾವುದೇ ನಿರ್ಬಂಧವಿಲ್ಲ. ಮಕರ ಜ್ಯೋತಿ. ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನದಂದು ಶಬರಿಮಲೆ ದೇವಾಲಯದ ಸಮೀಪದಲ್ಲಿ ಮಕರ ಜ್ಯೋತಿ ಎಂಬ ದೈವಿಕ ಬೆಳಕು ಕಾಣಿಸುತ್ತದೆ. ಇದನ್ನು ದೇವತೆಗಳೇ ಬೆಳಗುತ್ತಾರೆ ಎಂಬುದು ಭಕ್ತರ ನಂಬಿಕೆ. ಇದನ್ನು ನೋಡಲು ಲಕ್ಷಾಂತರ ಭಕ್ತರು ಪ್ರತಿ ವರ್ಷ ಇಲ್ಲಿಗೆ ಬರುತ್ತಾರೆ. ಇರುಮುಡಿ. ಅಯ್ಯಪ್ಪ ಸ್ವಾಮಿ ದೇವಾಲಯಕ್ಕೆ ಹೋಗುವ ಭಕ್ತರು ಇರುಮುಡಿ ಕಟ್ಟುಗಳನ್ನು ಎರಡು ಭಾಗಗಳಿರುವ ಪವಿತ್ರ ಕಟ್ಟು ಹೊತ್ತುಕೊಂಡು ಹೋಗುತ್ತಾರೆ. ಇದು ಯಾತ್ರೆಯ ಪ್ರಮುಖ ಭಾಗವಾಗಿದೆ. ಶಬರಿಮಲೆ ಇತಿಹಾಸದ ವಿವಿಧ ಮಗ್ಗಲುಗಳು. ಶಬರಿಮಲೆ ದೇವಾಲಯದ ಪ್ರಾಚೀನ ಕಾಲದ ಬಗ್ಗೆ ಸ್ಪಷ್ಟವಾದ ಲಿಖಿತ ಉಲ್ಲೇಖಗಳು ಕಡಿಮೆ. ಆದಾಗ್ಯೂ 12ನೇ ಶತಮಾನದ ಪಂದಳಂ ರಾಜವಂಶದ ಶಾಸನಗಳಲ್ಲಿ ದೇವಾಲಯದ ಕೆಲವು ಉಲ್ಲೇಖಗಳು ಕಂಡುಬಂದಿವೆ. ಇದು ಮಧ್ಯಕಾಲೀನ ಅವಧಿಯ ಕೊನೆಯ ಭಾಗದಲ್ಲಿ ದೇವಾಲಯ ಅಸ್ತಿತ್ವದಲ್ಲಿತ್ತು ಎಂಬುದನ್ನು ಸೂಚಿಸುತ್ತದೆ. 20ನೇ ಶತಮಾನದಲ್ಲಿ ಈ ದೇವಾಲಯವು ಪ್ರಮುಖ ಯಾತ್ರಾ ಕೇಂದ್ರವಾಗಿ ಪ್ರಾಮುಖ್ಯತೆ ಪಡೆಯಿತು. ಇಂದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಾಲಯವು ಜಗತ್ತಿನ ಅತಿದೊಡ್ಡ ವಾರ್ಷಿಕ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಅಂದಾಜು 10ರಿಂದ 15 ಮಿಲಿಯನ್ ಯಾತ್ರಾರ್ಥಿಗಳು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಜಾತಿ, ಜನಾಂಗ ಮತ್ತು ಧರ್ಮದ ಅಡೆತಡೆಗಳನ್ನು ಮೀರಿ ಆಧ್ಯಾತ್ಮಿಕ ಸಾಂತ್ವನವನ್ನು ಬಯಸುವ ಎಲ್ಲರನ್ನೂ ಈ ಪುಣ್ಯಕ್ಷೇತ್ರ ಸ್ವಾಗತಿಸುತ್ತದೆ. ಶಬರಿಮಲೆಯ ಇತಿಹಾಸವು ಕೇವಲ ದೈವಿಕ ಕಥೆಗಳಿಗೆ ಸೀಮಿತವಾಗಿಲ್ಲ. ಅದು ಭಕ್ತಿ, ತ್ಯಾಗ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಲಕ್ಷಾಂತರ ಭಕ್ತರು ಕಠಿಣ ವ್ರತಗಳನ್ನು ಆಚರಿಸಿ ಕಾಲ್ನಡಿಗೆಯಲ್ಲಿ ಈ ಪುಣ್ಯಕ್ಷೇತ್ರಕ್ಕೆ ಯಾತ್ರೆ ಕೈಗೊಂಡು ಸ್ವಾಮಿಯ ದರ್ಶನ ಪಡೆಯುತ್ತಾರೆ.